ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸದಾನಂದ ಸರ್ ನಮಸ್ಕಾರ.
ನಮಸ್ಕಾರ
ದೇವಸ್ಥಾನದ ಬಗ್ಗೆ ಮಾತಾಡಿ, ಹೇಗನ್ಸತ್ ಖುಷಿ ಇವತ್ತು ಉದ್ಘಾಟನೆ ಆಗಿತ್ತು?
ಸರ್, ತುಂಬ ಚೆನ್ನಾಗಿ ನಡೀತು ಕಾರ್ಯಕ್ರಮ. 1939ನೇ ಇಸ್ವಿನಲ್ಲಿ ಒಂದು 7 ಮತ್ತು 7 ಅಡಿನಲ್ಲಿ ಪ್ರಾರಂಭವಾದಂಥ ಒಂದು ಈ ದೇವಸ್ಥಾನ, ಈ ಚಿತ್ತಾನಹಳ್ಳಿ ಪಟ್ಟದಮ್ಮ ದೇವಸ್ಥಾನ 1984ರಲ್ಲಿ ಸಾಧಾರಣ ಮಟ್ಟಕ್ಕೆ ಜೀರ್ಣೋದ್ಧಾರ ಆಯಿತು. ಸೊ ಇವಾಗ 24ರಲ್ಲಿ ಕಣ್ಣಿಗೆ ಮೀರಿದಂಥ, ಶಕ್ತಿಗೆ ಮೀರಿದಂಥ ಒಂದು ಜೀರ್ಣೋದ್ಧಾರ ಮಾಡಿದ್ದೀವಿ. ಅದರಲ್ಲಿ ಬಹುಮುಖ್ಯವಾಗಿ ದೇವಾಲಯ ಇದೆ, ಹತ್ತಡಿ ಹತ್ತಡಿ ದೇವಾಲಯ, ಸುಖನಾಸಿ ಮಾಡಿದ್ದೀವಿ, ಅರ್ಧ ಮಂಟಪ ಮಾಡಿದ್ದೀವಿ, ಮುಖಮಂಟಪ ಮಾಡಿದ್ದೀವಿ. 52 ಮಹಾಶಕ್ತಿ ಪೀಠ ಅಂತೇಳಿ ಪಾರ್ವತಿ ದೇವಿಯ ಅವತಾರ.
ದಕ್ಷರಾಜ ದೊಡ್ಡ ಹಬ್ಬ ಮಾಡಿ ಹಿಂದೆ ಪುರಾತನ ಕಾಲದಲ್ಲಿ ಶ್ರೀಮನ್ನ ಈಶ್ವರ ಸ್ವಾಮಿನ ಬರಮಾಡ್ಕೊಳ್ಳೋದಿಲ್ಲ. ಪಾರ್ವತಿ ದೇವಿ ಹಾಜರಿರ್ತಾಳೆ. ಏನಪ್ಪ, ನನ್ನ ಗಂಡನ್ನ ಯಾತಕ್ಕೆ ನೀವು ಬರಮಾಡ್ಕೊಳ್ಳಿಲ್ಲ ಅಂತ ಕೇಳಿದಾಗ, ಇಲ್ಲವ, ನಾನು ಪರ್ಪಸ್ ಆಗಿ ಉದ್ದೇಶಪೂರ್ವಕವಾಗಿ ನಾನು ಕರೀಲಿಲ್ಲ. ಎಲ್ಲ ರಾಜಾನು ರಾಜಾನುಗಳೆಲ್ಲ ದೇವನ ದೇವತೆಗಳೆಲ್ಲ ಚಿನ್ನದ ಕಳಸ, ಚಿನ್ನದ ಕಿರೀಟ ಹಾಕೊಂಡು ಬರ್ತಾರೆ. ನಿನ್ನ ಗಂಡ ಹುಲಿ ಚರ್ಮ ಹಾಕೊಂಡು ವಿಭೂತಿ ಬಳ್ಕೊಂಡು ಬರ್ತಾನೆ, ಹಾವು ನೋಡ್ಕೊ ಬರ್ತಾನೆ. ಹಾಗಾಗಿ ನನಗೆ ಮರ್ಯಾದೆ ಪ್ರಶ್ನೆ ಕಣವ ಅಂತೇಳಿ ಹೇಳಿದ ತಕ್ಷಣ ಆ ಯಜ್ಞ ಕುಂಡಕ್ಕೇನೆ ಅವಳು ಆರ್ಬಿಡ್ತಾಳೆ ಪಾರ್ವತಿ ದೇವಿ. ಆಗ ಅವನ ಶರೀರವಾಣಿ ಪಾರ್ವತಿ ಶ್ರೀಮನ್ನ ಈಶ್ವರ ಪರಮಾತ್ಮ ಬಂದು ಪಾರ್ವತಿ ದೇವನ ಎತ್ಕೊಂಡು, ನಮ್ಮ ಮಾವ ಹಿಂಗೆ ಮಾಡ್ದ, ನನ್ನ ಹೆಂಡತಿ ಈ ಥರ ಮಾಡಿಕೊಂಡು ಅಂತೇಳಿ ಪ್ರಪಂಚದಾದ್ಯಂತ ಸುತ್ತಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ಕಡೆ ಕಣ್ಣಿನ ಭಾಗ, ಒಂದು ಕಡೆ ಕಿವಿ ಭಾಗ, ಒಂದು ಕಡೆ ತಲೆ ಭಾಗ, ಈ ಥರ ಒಟ್ಟು ಆ ಶರೀರದ 52 ಅಂಗಾಂಗಗಳು ಬಿಡಿಬಿಡಿಯಾಗಿ ಪುರಾತನ ಕಾಲದಲ್ಲೇ ಬೃಹದಾಕಾರವಾಗಿದ್ದಂಥ, ಅವತ್ತಿನ ಕಾಲದಲ್ಲಿ ಬೃಹದಾಕಾರವಾಗಿ ಬೆಳೆದಂಥ ಪುರಾತನ ಕಾಲದ ಇತಿಹಾಸದ ದೇವಸ್ಥಾನಗಳ ಒಂದು ಮಹಿಮೆ, ಆ ಒಂದು ಇತಿಹಾಸನ ನಾವಿಲ್ಲಿ ಒಂದು ಆ ರೂಪದಲ್ಲಿ ತಯಾರು ಮಾಡಿದ್ದೀವಿ ಸರ್. ಇವತ್ತು ಈ ದಿನ ನಾವು ಕಂಡಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 25,000 ರಿಂದ 30,000 ಜನಸಂಖ್ಯೆ ಬಂದು ಸೇರಿತ್ತು ಅಂತೇಳಿ ಅಂದ್ಕೋತೀವಿ. ಈ ದೇವರಿಗೆ ಸಂಬಂಧಪಟ್ಟಂತೆ 118 ಗ್ರಾಮಗಳಲ್ಲಿ ಕುಳುವಾರುಗಳಿದೆ. ಮಂಡ್ಯ, ಮದ್ದೂರು ಎಲ್ಲ ತಾಲೂಕುಗಳು, ಬೆಂಗಳೂರು, ಮೈಸೂರು ಭಾಗದಲ್ಲೂ ಸಹ ಇದ್ದಾರೆ. ಸೊ ಎಲ್ಲ ಕಡೆಯೂ ಸಹ ಬಂದು ಆ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತೇಳಿ ಈ ಮೂಲಕ ನಾವು ಅಂದ್ಕೊಂಡಿದ್ದೇವೆ.
ಸರ್, ತಮ್ಮ ಹೆಸರು?
ನಾನು HM Sadananda Gowda ಅಂತೇಳಿ. ನಮ್ಮ ತಾತನೂ ಸಹ 1939ರಲ್ಲಿ ಈ ದೇವಸ್ಥಾನ ಮಾಡಿದಂಥ ಸಂದರ್ಭದಲ್ಲಿ ಅವರ ಹೆಸರು ಮತ್ತು ಆ ಒಂದು ಪುರಾವೆಗಳಿದೆ ನಮ್ಮ ಹತ್ರ, ದಾಖಲಾತಿಗಳು. ಅದನ್ನು ನಾವು ಅನುಸರಣೆ ಮಾಡಿಕೊಂಡು ಈ ದಿನ ಕೊಟ್ಟಂಥ ಶಕ್ತಿ, ಆ ತಾಯಿ ಕೊಟ್ಟಂಥ ಶಕ್ತಿನ ಗ್ರಾಮದ ಎಲ್ಲ ಸೇರಿ, ಹೊಳಲು ಗ್ರಾಮದ ಎಲ್ಲ ಜನರ ನೆರವು, ಅಕ್ಕಪಕ್ಕ ಭಕ್ತಾದಿಗಳ ಗ್ರಾಮಗಳ ನೆರವು ಎಲ್ಲನೂ ತಗೊಂಡು ನಾವು ಈ ಒಂದು ಕಾರ್ಯಕ್ರಮನ ಈ ಮಟ್ಟಕ್ಕೆ ತಗೊಂಡ್ಬಂದಿದ್ದೀವಿ. ಇದ್ರ ಜೊತೆಗೆ ಶ್ರೀ ದೊಡ್ಡಯ್ಯ ಬೀರೇಶ್ವರ ಸ್ವಾಮಿ 8 ಕೂಟಗಳ ದೊರೆ ಅಂತ ಹೇಳ್ಬಿಟ್ಟು 8 ಕೂಟಗಳು, ಅದ್ರ ಜೊತೆಗೆ ಹೆಣ್ಣು ಅಲಾಯುಧ ದೇವರುಗಳೊಂದು 4 ದೇವರುಗಳಿತ್ತು. ಒಟ್ಟು 12 ದೇವರ ಕೂಟಗಳನ್ನ ಸಹ ನಾವು ಕೋಂಬಳೆ ಮಾಡಿ, ಮೆರವಣಿಗೆ ಮಾಡಿ, ಮೆರವಣಿಗೆ ಮುಖಾಂತರ ಶ್ರೀ ಭರಮರಿ ಗಣಪತಿ ದೇವಸ್ಥಾನದ ಆವರಣದಿಂದ ಮೆರವಣಿಗೆ ಮಾಡಿಕೊಂಡು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ಒಂದು ಕಳಸ ಪೂಜೆ ಎಲ್ಲ ಮಾಡೋದಾಯಿತು. ಕುಂಭಾಭಿಷೇಕ ಕಾರ್ಯಕ್ರಮ ಬೃಹದಾಕಾರವಾಗಿ ಮಹತ್ತರವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ.